ನಮ್ಮ ದೇಶದ ಅತ್ಯಂತ ಶ್ರೇಷ್ಠ ಪ್ರಧಾನಿ ವಿಶ್ವ ಮತ್ತು ಿರ ಯೌವನದಲ್ಲಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಎಪ್ಪತ್ತೈದನೇ ವರ್ಷ ಹುಟ್ಟುಹಬ್ಬವನ್ನು ಭಾಳ ಅರ್ಥಪೂರ್ಣವಾಗಿ ಮಾಡಬೇಕು ಅಂಥೇಳಿ ಇಡೀ ದೇಶದಾದ್ಯಂತ ಸೇವಾ ಪಾಕ್ಷಿಕ ಅಡಿಯಲ್ಲಿ ಇವತ್ತು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಲ್ಲ ಬೂತ್ಗಳಲ್ಲಿ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಹೊಮ್ಮಕೊಂಡಿದ್ದೀವಿ ಇವತ್ತು ಬೆಳಗ್ಗೆ ಆರು ಗಂಟೆಗೆ ಇಡೀ ನನ್ನ ಕ್ಷೇತ್ರದ ಎಲ್ಲ ಕಡೆಯೂ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಕಾರ್ಯಕರ್ತರು ನಾಗರಿಕರು ಎಲ್ಲ ಕೂಡ ಈಗಾಗಲೇ ಸ್ವಚ್ಛತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ ಹತ್ತು ಗಂಟೆಗೆ ರಕ್ತದಾನ ಶಿಬಿರ ನಮ್ಮ ಯುವ ಮೋರ್ಚಾ ಕಡೆಯಿಂದ ಕೂಡ ಇದೆ ಅದನ್ನು ಹತ್ತು ಗಂಟೆಗೆ ಕೂಡ ಅದರ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ ಭಾನುವಾರ ವಾಕತಾನ ಕಾರ್ಯಕ್ರಮ ಇದೆ ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ಇಡೀ ನಮ್ಮ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮತ್ತು ವಾರ್ಡ್ ಮಟ್ಟದಲ್ಲಿ ಭೂತ ಮಟ್ಟದಲ್ಲೂ ಕೂಡ ಇದನ್ನು ಪ್ರಾರಂಭವನ್ನು ಮಾಡಿದ್ದೀವಿ ಇವತ್ತು ನಾವು ಯಲಹಂಕದ ಮುಖ್ಯ ರಸ್ತೆಯನ್ನು ಸ್ವಚ್ಛತಾ ಕಾರ್ಯಕ್ರಮವನ್ನು ಈಗ ನಾವು ಪ್ರಾರಂಭವನ್ನು ಮಾಡ್ತಾಯಿದ್ದೀವಿ ನರೇಂದ್ರ ಮೋದಿಯವರು ನಮಗೆಲ್ಲರೂ ಕೂಡ ಸ್ಫೂರ್ತಿದಾಯಕರು ಸ್ವಚ್ಛ ಭಾರತ್ ಕಲ್ಪನೆಯನ್ನು ತಂದವರು ಕೂಡ ನಾವ್ರೆ ಇವತ್ತು ಅವರ ಕಲ್ಪನೆ ಅಡಿಯಲ್ಲಿ ಇವತ್ತು ಒಂದಷ್ಟು ನಗರಗಳೆಲ್ಲ ಕೂಡ ಸುಂದರವಾಗಿ ಕಾಣೋದಕ್ಕೆ ಅವರು ಕಾರಣಕರ್ತರು ಇವತ್ತು ಎಲ್ಲ ಕಡೆ ಕೇಕ್ ಕಟ್ ಮಾಡಿ ಮಾಡ್ತಾರೆ ಆದರೆ ನಾವು ಸೇವೆಯ ಮುಖಾಂತರ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡ್ತಾ ಇದೀವಿ ನರೇಂದ್ರ ಮೋದಿ ಜಿ ಕಿ ನರೇಂದ್ರ ಮೋದಿ ಜಿ ಕಿ ಕೃಷ್ಣ